3 ನಿಮಿಷ ಆಗುತ್ತೆ, 1 ನಿಮಿಷ ಆಗುತ್ತೆ ಅಷ್ಟೇ. ಇಲ್ಲ, ಲಾಸ್ಟ್ ಹೋಗ್ತೀನಿ. ಏ ಅಲಿ, ಬಾ ಮುಂದ್ ಬಾ. ಹುಡ್ರ ಮುಂದೆ ಹುಡ್ರಕ್ಕಿಂತ ಮೊದ್ಲು ಹುಡ್ರಕ್ಕಿಂತ ಮೊದ್ಲು ಅಲ್ಲಿ ತೆಗಿಯಕ್ ಕೊಡ್ತೀನಿ, ನೀ ಹತ್ತು. ಹಾ, ಹತ್ರಿ. ಹುಡುಗಿ ಈ ಕಡೆ ನೋಡ್, ನಮ್ಮ ಕಡೆ. ಹಾ, ಈ ಕಡೆ ನೋಡ್ಕೊಂತ ಹತ್ರಿ, ಈ ಕಡೆ ನೋಡ್ಕೊಂತ ಹತ್ರಿ. ಹಾ, ಬಾಯ್ ಮಾಡು. ಹಾ, ಈ ಕಡೆ ನೋಡ್ತೀರಿ, ನನ್ ನೋಡ್ಬೇಡ್ರಿ, ಅಲ್ಲಿ ನೋಡ್ರಿ. ನಡ್ರಿ. ಹಾ, ನಡ್ರಿ, ಈ ಕಡೆ ನೋಡ್ರಿ ಅವ್ರನ್ನ. ಹಾ, ಅಲ್ಲಿ ನೋಡ್ರಿ. ಹಾ, ನಡ್ರಿ ನಡ್ರಿ. ನಡು ಬರ್ರಿ ಮೇಡಮ್ ಅವ್ರು, ನಡು ಬರ್ರಿ, ನಡು ಬರ್ರಿ, ಒಬ್ರು ಒಬ್ರು ನಡು ಬರ್ರಿ, ಬರ್ರಿ. ಈ ಕಡೆ ನೋಡ್ತೀರಿ, ಅಲ್ಲಿ ವಿಡಿಯೋ ಮಾಡಕತ್ತಾರ ನೋಡ್.
ವಿಡಿಯೋ ಮಾಡಪ್ಪ, ನಾನು ಅಲ್ಲಿ ಹೋಗೇನು ಹೋಗಲ್ಲಿ ತಗ ಮಾಡು.
ಫೋನ್ ಯಾರ್ದಿದೆ?
ಸಾರ್ದು ಕೊಡು, ವಿಡಿಯೋ ಮಾಡು.
ಇದು ಯಾರು ಫೋನ್ ಯಾರ್ದಿದೆ?
ಎಲ್ಲ ತೆಗಿಯ.
ತಗೋ, ಹಿಡ್ಕೋರ, ನಾ ತೆಗಿತೀನಿ ಅವ್ನ, ಹಿಡ್ಕೊ.
ಹಿಡ್ಕೊರಿ ಸರ್, ಅವ್ರ ಕೈ ಕೊಡ್ರಿ. ಹಾ, ಕಂಟಿನ್ಯೂ ಮಾಡಿ ಸರ್. ನಡ್ರಿ ನಡ್ರಿ. ಸಂಜೆ ಈ ಕಡೆ ನೋಡ್ರಿ. ಹಾ, ಒಳ ನೋಡ್ರಿ, ಹಂಗ ನೋಡ್ಕೊಂತ ಒಳಗೆ ಹೋಗ್ಬಿಡ್ಬೇಕು. ಸಂಜು ಈ ಕಡೆ, ಶ್ರೀ ಪವನ್ ಈ ಕಡೆ ನೋಡ್ತಾ ಇರ್ಬೇಕು. ಹಾ, ಈ ಕಡೆ ನೋಡ್ತಾ ಇರ್ಬೇಕು. ಹಾ, ಈ ಕಡೆ ನೋಡ್ತೀರಿ.
ಅವರೇ ಸರ್ Captain, pilot.
ಹೌದು, ಕ್ಯಾಪ್ಟನ್ ಅವ್ರ. ಹಾ, ಈ ಕಡೆ ನೋಡು. ಹಾ.
ಕತ್ರಿ.